ಅಧಿಕಾರ, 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 ಯಾರಿಗೆ ಬೇಕು ಅಧಿಕಾರ? ಐದು ವರ್ಷಗಳ ಕಾಲ ಪೂರ್ಣ ಮಾಡ್ತೀವೋ ಇಲ್ವೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವರು ಇದ್ರು. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರುವಂಥ ಸಂದೇಶವನ್ನ ಇಬ್ಬರೂ ನಾಯಕರು ಕೊಡುವಂತ ಕೆಲಸ ಮಾಡಿದ್ರು. ಒಂದು ಕಡೆ ಆಡಳಿತಾರೂಢ ಪಕ್ಷವನ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ನಾಯಕರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಬಡವರ ಪಾಲಿಗೆ ಈ ಸರ್ಕಾರ ಮುಳುವಾಗಿದೆ. ಒಕ್ಕಲಿಗ ಟ್ರಂಪ್ ಒಂದ್ ಕಡೆ ಕಾರ್ಡ್ ಬಳಸೋದು, ಮತ್ತೊಂದು ಕಡೆ ಈ ಕಡೆ ಸಿದ್ದರಾಮಯ್ಯನವರ ಕಡೆ ಅಹಿಂದ ನಾಯಕ ಅಂತ ಬಳಸ್ಕೊಳ್ಳೋದು. ಯಾವುದೇ ಸಚಿವರು, ಯಾವುದೇ ಶಾಸಕರು ಯಾರ ಪರವಾಗಿ ಮಾತಾಡ್ತಾರಲ್ಲ ಅವರ ಮೇಲೆ ಕ್ರಮವನ್ನ ಕೈಗೊಳ್ಳಿ. ಪಕ್ಷಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ತಾ ಇದೆ. ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಯಾವ ಮುಖವನ್ನ ಇಟ್ಕೊಂಡು ಹೋಗಬೇಕು? ಕುರ್ಚಿಗಾಗಿ ಬಡ್ತಾಡ್ತಾ ಇದ್ದಾರಪ್ಪ, ಜನರ ಸಮಸ್ಯೆಗಳನ್ನ ಇವರು ಆಲಿಸ್ತಾರಾ ಅಂತ ಕೇಳೋದಿಲ್ಲ. ಜೋಡೆತ್ತು ಮತ್ತೆ ಕೈಯನ್ನ ಎತ್ತಿದೆ. ಅದರ ಮೂಲಕ ಮತ್ತೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ, ಅಧಿಕಾರದ ಜೊತೆಗೆ ಒಂದು ರೀತಿಯಾಗಿ ಬಿಜೆಪಿ ನಾಯಕರಿಗೆ ಬಾಯಿ ಮುಚ್ತೀವಿ ಅಂತ ಹೇಳ್ಬಿಟ್ರು. ಮುಂದಿನ ಸಿಎಂ ಯಾರು ಅಂತಂದ್ರೆ ಅದು ಇಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ D C M D K Shivakumar ಅವರು. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಎಸ್, ಅಧಿಕಾರ, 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 ಯಾರಿಗೆ ಬೇಕು ಅಧಿಕಾರ? ಎಸ್, ಇದು ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಾ ಇರುವಂತ ಈ ಕುರ್ಚಿ ಕದನ ಇದೆಯಲ್ಲ, ಅದಕ್ಕೆ ಒಂದು ರೀತಿಯಾದಂಥ ಫುಲ್ ಸ್ಟಾಪ್ ಇಡಲೇಬೇಕು ಅನ್ನುವಂಥ ಕಾರಣದಿಂದಾಗಿ ಸಾಕಷ್ಟು ರೀತಿಯಾದಂಥ ಪ್ರಯತ್ನವನ್ನ ಹೈಕಮಾಂಡ್ ನಾಯಕರು ಮಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಇರುವಂಥ ನಾಯಕರು ಮಾಡ್ತಾ ಇದ್ದಾರೆ. ಸೊ ಎರಡೂವರೆ ವರ್ಷಗಳ ಸರ್ಕಾರ ಅಧಿಕಾರ ಬರಬೇಕು, ಅದಾದ ನಂತರ ನಾವು ಅಧಿಕಾರವನ್ನ ಮಾಡಬೇಕು, ಐದು ವರ್ಷಗಳ ಕಾಲ ಪೂರ್ಣ ಮಾಡ್ತೀವೋ ಇಲ್ವೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವರು ಇದ್ರು. ಬಟ್ ಇವತ್ತು ಏಕಾಏಕಿ ಒಂದಿಷ್ಟು ಬೆಳವಣಿಗೆ ಆಗುತ್ತೆ. ಅದೇನಪ್ಪಾ ಅಂತಂದ್ರೆ ಅಧಿಕಾರದ ಹಂಚಿಕೆ ಗೊಂದಲ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ನಡುವೆ ನಡೆದಂತ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆಯಲ್ಲ, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು. ಅರೆ ಏನ್ರಿ ಇದು, ಇಷ್ಟೆಲ್ಲ ಗೊಂದಲಗಳ ಮಧ್ಯೆ ಒಂದು ಕಡೆ C M Siddaramaiah, D C M D K Shivakumar ಸೇರ್ಕೊಂಡಿದ್ದಾರೆ, ಅದೇನೋ ಮಾತಾಡ್ತಾ ಇದ್ದಾರಂತೆ. ರಾಜಕೀಯದ ಬಗ್ಗೆ ಮಾತಾಡಿದ್ರ ಅಥವಾ ಅಧಿಕಾರದ ಹಂಚಿಕೆ ಬಗ್ಗೆ ಏನಾದರೂ ಮನಸ್ತಾಪಗಳಿತ್ತು ಅದೆಲ್ಲವೂ ಕೂಡ ಸರಿ ಮಾಡ್ಕೊಂಡ್ರಾ, ಇಲ್ಲ ನೀನೇ ಎರಡೂವರೆ ವರ್ಷಗಳ ಕಾಲ ಇನ್ನು ಮುಂದುವರಿಸುವಂತ ಏನಾದರೂ ಸಿದ್ದರಾಮಯ್ಯ ಡಿ ಕೆ ಆಗಿ ಹೇಳ್ಬಿಟ್ರಾ? ಈ ರೀತಿಯಾದಂಥ ಒಂದಿಷ್ಟು ಮಾತುಗಳು ಸಹಜವಾಗಿ ಒಂದಿಷ್ಟು ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ ಕಾವೇರಿ ನಿವಾಸದಲ್ಲಿ ಇಬ್ಬರು ನಾಯಕರು ಬೆಳಗಿನ ಉಪಹಾರ ಸೇವಿಸುತ್ತಾ ಮಾತುಕತೆಯನ್ನ ನಡೆಸಿದ್ರು. ಅದಾದ ಬಳಿಕ ಇಬ್ಬರು ನಾಯಕರು ಕೂಡ ಒಂದಿಷ್ಟು ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಸುದ್ದಿಗೋಷ್ಠಿ ಜಂಟಿಯಾಗಿ ಮಾಡಿರುವಂಥದ್ದು. ಯಾಕೆ ಅಂತಂದ್ರೆ ಈ ಸುದ್ದಿಗೋಷ್ಠಿಯಲ್ಲಿ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧರಾಗಿರುವಂಥ ಸಂದೇಶವನ್ನ ಇಬ್ಬರು ನಾಯಕರು ಕೊಡುವಂತ ಕೆಲಸ ಮಾಡಿದ್ರು. ಯಾಕೆ ಅಂತಂದ್ರೆ ಇವತ್ತಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಉಭಯ ನಾಯಕರು ಏನ್ ಸಂದೇಶವನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಒಂದು ಕಡೆ ಗಮನಿಸ್ತಾ ಹೋದ್ರೆ, ಹೈಕಮಾಂಡ್ ನಾಯಕರು ಯಾವ ರೀತಿಯಾದಂಥ ನಿರ್ಧಾರವನ್ನ ಕೈಗೊಂಡಿದ್ದಾರೆ, ಯಾಕೆ ಇಬ್ಬರೂ ಕೂಡ ಮನಸ್ತಾಪಗಳನ್ನ ಸರಿ ಮಾಡುವಂತ ಕೆಲಸವನ್ನ ಮಾಡಿದ್ರು ಅನ್ನೋದಾದ್ರೆ, ಹೈಕಮಾಂಡ್ ಹೇಳಿದ್ದನ್ನ ನಾವು ಕೇಳುವುದು, ಪ್ರಮುಖವಾಗಿ D C M D K Shivakumar ಅವರಾಗಿರ್ಬೋದು, C M Siddaramaiah ಸಿದ್ದರಾಮಯ್ಯನವರಾಗಿರ್ಬೋದು, ಇಬ್ಬರೂ ನಾಯಕರು ಹೈಕಮಾಂಡ್ ಯಾವ ರೀತಿಯಾಗಿ ಹೇಳುತ್ತಲ್ಲ ಅದನ್ನ ಕೇಳಲೇಬೇಕಾಗಿರುವಂಥದ್ದು, ಕೇಳುವಂಥ ಅವಶ್ಯಕತೆ ಇದೆ ಇದೀಗ. ಸೊ ಅದಕ್ಕೋಸ್ಕರ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಯಾವುದೇ ವ್ಯತ್ಯಾಸ ಆಗದಂತೆ ಕ್ರಮವನ್ನು ತೆಗೆದುಕೊಳ್ಳಿ. ಚಳಿಗಾಲದ ಅಧಿವೇಶನ ಆರಂಭ ಆಗ್ತಾ ಇದೆ. ಒಂದು ಕಡೆ ಆಡಳಿತಾರೂಢ ಪಕ್ಷವನ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ನಾಯಕರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹೆಂಗಾದ್ರೂ ಮಾಡಿ ಈ ನಾಯಕರನ್ನ ಕಟ್ಟಾಕಬೇಕು. ಎರಡೂವರೆ ವರ್ಷಗಳ ಕಾಲದಲ್ಲಿ ಏನೇನು ಸಾಧನೆಗಳನ್ನ ಮಾಡಿದ್ದಾರೆ, ಏನೇನು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ, ಎಷ್ಟರ ಮಟ್ಟಿಗೆ ಜಿ ಎಸ್ ಟಿ ಎದ್ದೋಗ್ಬಿಟ್ಟಿದೆ, ಎಷ್ಟರ ಮಟ್ಟಿಗೆ ಬಡವರ ಪಾಲಿಗೆ ಈ ಸರ್ಕಾರ ಮುಳುವಾಗಿದೆ ಅನ್ನೋದನ್ನ ಸಂಪೂರ್ಣವಾಗಿ ಕಟ್ಟು ಹಾಕೋದಕ್ಕೆ ಅಧಿವೇಶನದಲ್ಲಿ ಬಿಜೆಪಿ ನಾಯಕರು, ಕೇಸರಿ ನಾಯಕರು ಒಂದಿಷ್ಟು ಕಹಳೆಯನ್ನು ಊದಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಆಗಬಾರದು ಅನ್ನುವಂಥ ಕಾರಣದಿಂದಾಗಿ ಹೈಕಮಾಂಡ್ ನಾಯಕರು ಸೂಚನೆ ಕೊಟ್ಟುಬಿಟ್ಟಿದ್ದಾರೆ. ಆ ಸೂಚನೆಯಂತೆ ಇದೀಗ ಇಬ್ಬರು ನಾಯಕರು ಬದ್ಧರಾಗಿಬಿಟ್ಟಿದ್ದಾರೆ. ನೋಡಿ, ಈಗ ದೆಹಲಿಯಲ್ಲಿ ಹೈಕಮಾಂಡ್ ಸಭೆ ಕರೆದಾಗ ಹೋಗುವುದು, ಸೊ ಯಾವಾಗ ಹೋಗಬೇಕು, ಏನ್ ಕತೆ ಅನ್ನುವಂಥದ್ದು ಹೈಕಮಾಂಡ್ ನಾಯಕರು ನಿರ್ಧಾರವನ್ನ ಮಾಡ್ತಾರೆ. ಯಾಕೆ ಅಂತಂದ್ರೆ ಈ ಹಿಂದೆಯೂ ಕೂಡ ಗಮನಿಸ್ತಾ ಹೋದಾಗ ಹೈಕಮಾಂಡ್ ನಾಯಕರು ಒಂದು ನಿರ್ಧಾರವನ್ನ ಮಾಡಿದ್ರು. ಈ ಸಿಎಂ ಚರ್ಚೆ ಸಹಜವಾಗಿ ಮತ್ತೆ ಮುನ್ನೆಲೆಗೆ ಬಂದೇ ಬರುತ್ತೆ, ಇದಕ್ಕೆ ನಾವು ವೇದಿಕೆಯನ್ನ ಕಲ್ಪಿಸಬಾರ್ದು. ಈ ವೇದಿಕೆ ಏನಾದರೂ ಕಲ್ಪಿಸೋದಕ್ಕೆ ಆರಂಭ ಮಾಡಿದ್ವಿ ಅಂತಂದ್ರೆ D C M D K Shivakumar ಬಣ ಆಗಿರ್ಬೋದು, ಸಿ ಎಂ ಸಿದ್ದರಾಮಯ್ಯನವರ ಬಣ ಆಗಿರ್ಬೋದು, ಇಬ್ಬರು ಬಣದ ನಾಯಕರ ಮಧ್ಯದಲ್ಲಿ ಮನಸ್ತಾಪಗಳು ಆರಂಭ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಚರ್ಚೆನೆ ಬೇಡವೇ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಇರ್ತಾರೆ. ಆದರೆ ಬಿಜೆಪಿ ನಾಯಕರು ಸುಮ್ಮನಿರ್ತಾರಾ? ಅದರಲ್ಲಿ ಕಾಂಗ್ರೆಸ್ ನಾಯಕರು, ಶಾಸಕರು, ಸಚಿವರು, ಈ ಬಣದ ನಾಯಕರು ಸುಮ್ಮನಿರ್ತಾರಾ? ಅದು ಎಲ್ಲಿ ಹೋಗುತ್ತೆ ರೀ? ಮಾಧ್ಯಮಗಳ ಮುಂದೆ ಒಂದಿಷ್ಟು ಹೇಳಿಕೆಗಳನ್ನು ಕೊಡೋದು, ಅದರ ಜೊತೆಗೆ ನಮ್ಮ ನಾಯಕರೇ ಐದು ವರ್ಷಗಳ ಕಾಲ ಇರ್ತಾರೆ ಅನ್ನುವಂಥದ್ದು ಹೇಳೋದು, ಮತ್ತೊಂದು ಕಡೆ ಇಲ್ಲ ನಮ್ಮ ನಾಯಕರಿಗೂ ಕೂಡ ಅವಕಾಶ ಮಾಡಿಕೊಡಿ ಅನ್ನುವಂಥದ್ದು. ಸೊ ಈ ಅವಕಾಶ ಮಾಡಿಕೊಡಬೇಕು ಕೊಡಬಾರ್ದು ಅನ್ನುವಂಥ ಲೆಕ್ಕಾಚಾರ ನೋಡ್ತಾ ಹೋದಾಗ ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಹೇಳಿದ್ದಾರೆ, ದೆಹಲಿಯಲ್ಲಿ ಹೈಕಮಾಂಡ್ ಸಭೆ ಕರೆದಾಗ ಹೋಗುವುದನ್ನ ಬಹಳ ಸ್ಪಷ್ಟವಾಗಿ ಇಬ್ಬರು ನಾಯಕರು ಹೇಳ್ಕೊಟ್ಟಿದ್ದಾರೆ. ಸೊ ಗುಂಪುಗಾರಿಕೆಗೆ ಅವಕಾಶ ಕೊಡದಂತೆ ಎರಡೂ ಕಡೆಯಿಂದ ಅಕ್ಕ ಕ್ರಮವನ್ನ ಕೈಗೊಳ್ಳಬೇಕು. ಸೊ ಈಗ ಎರಡು ಬಣಗಳಾಗಿದೆ ಅಂತ ಗಮನಿಸ್ತಾ ಇದ್ದೀವಿ. ಬಿಜೆಪಿಯ ನಾಯಕರು ಈಗಾಗಲೇ ಬಹಳಷ್ಟು ಬಾರಿ ಹೇಳಿಬಿಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಣಗಳಿದ್ದಾವೆ, ಎರಡು ಬಣಗಳಿದ್ದಾವೆ. ನಮಗೂ ಕೂಡ ಗೊತ್ತು, ಇಲ್ಲಿ ಆ ಕಾಂಗ್ರೆಸ್ ನಾಯಕರಲ್ಲಿ ಎರಡು ಬಣಗಳಿದ್ದಾವೆ, ಒಂದು ಕಡೆ ಡಿ ಕೆ ಬಣ, ಒಂದು ಕಡೆ ಸಿ ಎಂ ಬಣ. ಈ ಸಿ ಎಂ ಬಣದಲ್ಲಿ ಒಂದಿಷ್ಟು ಗುಂಪುಗಾರಿಕೆಯನ್ನು ಮಾಡಿಕೊಂಡು ನಮಗೆ ಸಚಿವ ಸ್ಥಾನ ಸಿಗಬೇಕು, ನಮ್ಮ ನಾಯಕರು ಸಿ ಎಂ ಆಗಬೇಕು, ಈ ನಾಯಕರು ಸಿ ಎಂ ಆಗಬೇಕು, ಯಾಕಾಗಬೇಕು, ಏನ್ ಕತೆ ಅನ್ನೋವಂಥದ್ದು ಬಂದಾಗ ಈ ಕಡೆ ಒಕ್ಕಲಿಗ ಟ್ರಂಪ್ ಒಂದ್ ಕಡೆ ಕಾರ್ಡ್ ಬಳಸೋದು, ಮತ್ತೊಂದು ಕಡೆ ಈ ಕಡೆ ಸಿದ್ದರಾಮಯ್ಯನವರ ಕಡೆ ಅಹಿಂದ ನಾಯಕ ಅಂತ ಬಳಸ್ಕೊಳ್ಳೋದು. ಸೊ ಇದರಿಂದ ಗುಂಪುಗಾರಿಕೆ ಅವಕಾಶ ಮಾಡಿಕೊಡ್ಬೇಡಿ, ಎರಡೂ ಕಡೆ ನೀವು ಕ್ರಮವನ್ನ ಕೈಗೊಳ್ಳಿ. ಯಾವುದೇ ಸಚಿವರು ಯಾವುದೇ ಶಾಸಕರು ಯಾರ ಪರವಾಗಿ ಮಾತಾಡ್ತಾರಲ್ಲ ಅವರ ಮೇಲೆ ಕ್ರಮವನ್ನ ಕೈಗೊಳ್ಳಿ. ಪಕ್ಷಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ತಾ ಇದೆ. ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಯಾವ ಮುಖವನ್ನ ಇಟ್ಕೊಂಡು ಹೋಗಬೇಕು? ಕುರ್ಚಿಗಾಗಿ ಬಡ್ತಾಡ್ತಾ ಇದ್ದಾರಪ್ಪ, ಜನರ ಸಮಸ್ಯೆಗಳನ್ನ ಇವರು ಆಲಿಸ್ತಾರಾ ಅಂತ ಕೇಳೋದಿಲ್ಲ. ಸೊ ಗ್ಯಾರಂಟಿಗಳನ್ನು ತಂದಿದ್ದೀವಿ, ರಾಜ್ಯದಲ್ಲಿ ನಾವು ಬಹುಮತದಿಂದ ಅಧಿಕಾರವನ್ನು ಸ್ವೀಕಾರ ಮಾಡ್ಕೊಂಡಿದ್ದೀವಿ, ಅಧಿಕಾರಕ್ಕೆ ಬಂದಿದ್ದೀವಿ ಅಂತಂದಾಗ ಈ ಎರಡು ಗುಂಪುಗಾರಿಕೆಗಳನ್ನ ಎಲ್ಲೇ ಶಮನ ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಮತ್ತೊಂದು ಕಡೆ ನಮ್ಮ ನಡೆ ಬೇಡಿಕೆಗಳನ್ನ ಹೈಕಮಾಂಡ್ ಮುಂದೆ ಪ್ರಸ್ತಾಪಿಸುವುದು. ಸೊ ಪ್ರಮುಖವಾಗಿ ನಮ್ಮ ಏನು ಬೇಡಿಕೆಗಳಿದ್ದಾವೆ ಮಾಧ್ಯಮಗಳ ಮುಂದೆ ಹೇಳಿದ್ರೆ ನಾವೇನೋ ಕೊಟ್ಟು ಬಿಡೋಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅದರ ಜೊತೆಗೆ ಈ ನಮ್ಮ ಬೇಡಿಕೆಗಳೇನಿದೆ ಅಲ್ಲ ಸಂಪೂರ್ಣವಾಗಿ ಹೈಕಮಾಂಡ್ ನಾಯಕರ ಮುಂದೆ ಪ್ರಸ್ತಾಪವನ್ನ ಮಾಡ್ತೀವಿ. ಸೊ ಹೈಕಮಾಂಡ್ ನಾಯಕರು ಯಾವ ರೀತಿಯಾದಂಥ ನಿರ್ಧಾರವನ್ನ ಕೈಗೊಳ್ಳುತ್ತೆ, ಯಾವ ರೀತಿಯಾಗಿ ಅವರು ಸೂಚನೆಯನ್ನ ಕೊಡ್ತಾರೆ, ಯಾರ ನೇತೃತ್ವದಲ್ಲಿ ಹೋಗಬೇಕು, ಯಾರ ಮಾರ್ಗದರ್ಶನದಲ್ಲಿ ಹೋಗಬೇಕು, ಏನು ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ನಾವು ಬದ್ಧರಾಗಿದ್ದೀವಿ, ಅವರ ಹೇಳಿಕೆಗಳಿಗೆ ನಾವು ರೆಡಿ ಆಗ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಸೊ ಈಗ ಹೈಕಮಾಂಡ್ ಏನೇ ಹೇಳಿದ್ರು ಕೂಡ ಪ್ರಮುಖವಾಗಿ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಹೈಕಮಾಂಡ್ ನಾಯಕರು ಹೇಳಿದ್ದಕ್ಕೆ ನಾವು ಸಂಪೂರ್ಣವಾಗಿ ಬದ್ಧರಾಗುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ, ನಾವು ಇಬ್ಬರೂ ಕೂಡ ಇದಕ್ಕೆ ಬದ್ಧರಾಗಿದ್ದೀವಿ ಅಂತ ಮತ್ತೆ ಜೋಡೆತ್ತು ಮತ್ತೆ ಕೈಯನ್ನ ಎತ್ತಿದೆ. ಅದರ ಮೂಲಕ ಮತ್ತೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ, ಅಧಿಕಾರದ ಜೊತೆಗೆ ಒಂದು ರೀತಿಯಾಗಿ ಬಿಜೆಪಿ ನಾಯಕರಿಗೆ ಬಾಯಿ ಮುಚ್ತೀವಿ ಅಂತ ಹೇಳಿಬಿಟ್ರು. ಸೊ ಅಸೆಂಬ್ಲಿ ಇರುವಂಥ ಕಾರಣ ಇಬ್ಬರಿಗೂ ಕೂಡ ಗೊಂದಲ ತಿಳಿ ತಿಳಿಗೊಳಿಸೋದಕ್ಕೆ ಒಂದಿಷ್ಟು ಹೈಕಮಾಂಡ್ ಹೇಳುತ್ತೆ, ನಾಳೆಯಿಂದ ಯಾವುದೇ ಗೊಂದಲ ಇರೋದಿಲ್ಲ, ಈಗಾಗಲೇ ಗೊಂದಲ ಸಂಪೂರ್ಣವಾಗಿ ಸೃಷ್ಟಿಯಾಗಿದೆ, ಆ ಕೆಲವು ಮಾಧ್ಯಮಗಳಿಂದ ಗೊಂದಲ ಸೃಷ್ಟಿಯಾಗಿದೆ ಅನ್ನುವಂಥದ್ದು ಮಾತುಗಳನ್ನು ಹೇಳ್ತಾರೆ. ನೋಡಿ, ಕೆಲವು ಮಾಧ್ಯಮಗಳಿಂದ ಗೊಂದಲ ಸೃಷ್ಟಿಯಾಗಿದೆ ಅನ್ನೋದಾದರೆ ನಿಮ್ಮಲ್ಲೇ ಗೊಂದಲ ಆರಂಭ ಆಗಿದೆ. ನೀವು ಗೊಂದಲ ಮಾಡ್ಕೊಂಡಿದ್ದಿಲ್ಲ ಅಂತಂದ್ರೆ ನಮ್ಮಲ್ಲಿ ನಾವು ಯಾವುದೇ ರೀತಿಯಾದಂಥ ವಿಡಿಯೋಗಳನ್ನಾಗಿರ್ಬೋದು, ಆಡಿಯೋಗಳನ್ನಾಗಿರ್ಬೋದು, ಒಂದಿಷ್ಟು ನಿಮ್ಮ ವಿಚಾರವನ್ನೇ ಪ್ರಸ್ತಾಪ ಮಾಡ್ತಿರ್ಲಿಲ್ಲ. ಸೊ ಮಾಧ್ಯಮಗಳಿಂದ ಗೊಂದಲ ಆಗಿದೆ ಅಂತಂದಾಗ ಸಹಜವಾಗಿ ನೀವು ಗೊಂದಲ ಮಾಡದೆ ನಾವೆಲ್ಲರೂ ಕೂಡ ಗೊಂದಲ ಆಗ್ತಾ ಇದೆ, ಇಲ್ಲಪ್ಪ ಗೊಂದಲ ಆಗ್ತಾ ಇದೆ ಅಂತ ನಾವು ಹೇಳಿದ್ವಾ? ಇಲ್ಲ ತಾನೆ. ಈಗ ಹೈಕಮಾಂಡ್ ಏನು ತೀರ್ಮಾನ ಕೊಡುತ್ತೋ ಅದರಂತೆ ನಾವು ನಡ್ಕೊಳ್ತೀವಿ. ನಡ್ಕೊಳ್ಳಿ ಸ್ವಾಮಿ, ನೀವು ಆರಾಮಾಗಿರಿ. ಕುರ್ಚಿ ವಿಚಾರದಲ್ಲಿ ಏನು ಮಾಡಬೇಕು, ಏನು ಕತೆನೋ ಅದೆಲ್ಲವೂ ಕೂಡ ಸೈಡಿಗಿಟ್ಟು ರಾಜ್ಯದ ಜನರಿಗೆ ಏನು ಕೊಡ್ತಾ ಇದ್ದೀರಾ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಅದ್ರ ಜೊತೆಗೆ D C M D K Shivakumar ಅವರು ಒಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಜನರಿಗೆ ಕೊಟ್ಟ ಮಾತಿನಂತೆ ಕೆಲಸವನ್ನ ಮಾಡ್ತಾ ಇದ್ವಿ, ಜನರು ನಮ್ಮ ಮೇಲೆ ವಿಶ್ವಾಸವನ್ನ ಇಟ್ಟು ಸಹಕಾರವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗಿದೆ, ವಿರೋಧ ಪಕ್ಷದ ವಿರುದ್ಧ ಪ್ರತಿತಂತ್ರವನ್ನ ರೂಪಿಸಿದ್ದೀವಿ, ರಾಜಕೀಯವಾಗಿ ಇರೋದು ಒಂದೇ ತೀರ್ಮಾನ, ಹೈಕಮಾಂಡ್ ಹೇಳಿದ್ದನ್ನ ಇಬ್ರು ಒಂದೇ ಮಟ್ಟಿಗೆ ಎಲ್ಲರೂ ಕೂಡ ಒಟ್ಟಿಗೆ ಹೋಗುತ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದೇವೆ.
ನೋಡಿ, ನಾವು ಯಾವ ಗುಂಪಿಗೂ ಕೂಡ ಅವಕಾಶವನ್ನು ಕೊಡೋದಿಲ್ಲ, ಹೈಕಮಾಂಡ್ ಹೇಳಿದಂಥ ಕೆಲಸವನ್ನ ಮಾಡ್ತೀವಿ ಅಂತ D C M D K Shivakumar ಅವರು ಇವತ್ತು ಹೇಳಿಕೆಯನ್ನ ಕೊಡ್ತಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದರೆ ನಿಜವಾಗ್ಲೂ ಕೂಡ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಜೊತೆಗೆ ಅಧಿಕಾರ ಹಂಚಿಕೆ, ಬಟ್ ಒಂದಿಷ್ಟು ಇಮೇಜ್ಗಳು ಒಂದಿಷ್ಟು ಫೋಟೋಗಳು ವೈರಲ್ ಆಗ್ತಾ ಇದೆಯಲ್ಲ, ನಡೀರಿ ಮುಂದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಒಂದು ಕಡೆ ಕೈ ಮಾಡಿ ತೋರಿಸಿದ್ದಾರೆ. ಅದೂ ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅಂತಂದ್ರೆ ಮುಂದಿನ ಹಾದಿ ಸುಗಮವಾಯಿತಾ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಥವಾ ಈ ಒಂದು ಫೋಟೋದಿಂದ ನೂರಾರು ಅರ್ಥಗಳನ್ನ ಕಲ್ಪಿಸುವಂಥ ಕೆಲಸ ಆಗ್ತಾ ಇದೆ. ನಡೀರಿ ನೀವು ಮುಂದಕ್ಕೆ. ಸೊ ಮುಂದಿನ ಸಿ ಎಂ ಏನಾದರೂ ಸೀಟ್ ಬಿಟ್ಕೊಟ್ಬಿಟ್ರಾ ಅನ್ನುವಂಥದ್ದು, ಮತ್ತೊಂದು ಕಡೆ ಇಲ್ಲಪ್ಪ ಆಗೋದಿಲ್ಲ ನೀವು ನಡೀರಿ ಮುಂದೆ ಅನ್ನುವಂಥದ್ದು, ಇವೆಲ್ಲವೂ ಕೂಡ ಗೊಂದಲಗಳಿಗೆ ಪ್ರಮುಖವಾಗಿ ಹೈಕಮಾಂಡ್ ನಾಯಕರು ಇವತ್ತು ಮದ್ದನ್ನ ಕೊಡುವಂಥ ಕೆಲಸವನ್ನ ಮಾಡಿದ್ರು. ಯಾಕೆ ಅಂತಂದ್ರೆ ಹಿಂಗೆ ಆಗ್ತಾ ಹೋದ್ರೆ ಇದು ಬೇರೆ ರೀತಿಯಾದಂಥ ಅರ್ಥವನ್ನ ಕಲ್ಪಿಸುತ್ತೆ. ಸೊ ನಿನ್ನೆ ನೈಟ್ ಫೋನ್ ಮಾಡ್ತಾರೆ D C M D K Shivakumar ಅವರೇ, ಬನ್ನಿ ಬ್ರೇಕ್ಫಾಸ್ಟ್ ಮಾಡೋಣ, ನಾಳೆ ಬೆಳಗ್ಗೆ ಬಂದ್ಬಿಡಿ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಈ ಬ್ರೇಕ್ಫಾಸ್ಟ್ ಮಾಡುವ ಮೂಲಕ ಕುರ್ಚಿ ಕದನಕ್ಕೆ ಒಂದಿಷ್ಟು ವಿರಾಮವನ್ನು ಹೇರ್ಬಿಟ್ಟಿದ್ರು. ಯಾವುದೇ ರೀತಿಯಾದಂಥ ನಮ್ಮಲ್ಲಿ ಮನಸ್ತಾಪಗಳಿಲ್ಲ, ನಾವೆಲ್ಲರೂ ಕೂಡ ಒಂದೇ, ಯಾವುದೇ ರೀತಿಯಾದಂಥ ಭಯ ಇಲ್ಲ ನಮಗೆ, ನಾವೆಲ್ಲರೂ ಕೂಡ ಒಂದೇ ರೀತಿ ಅನ್ನುವಂಥ ಲೆಕ್ಕಾಚಾರದಲ್ಲಿ D C M D K Shivakumar ಹೀಗೆ ಸಿ ಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಡುವ ಮೂಲಕ ಈ ಗೊಂದಲಗಳಿಗೆ ತೆರೆ ಎಳೆಯುವಂಥ ಕೆಲಸವನ್ನ ಮಾಡಿದ್ರು. ಈಗ ಯಾಕೆ ಅಂತಂದ್ರೆ ಸಿ ಎಂ ಸಿದ್ದರಾಮಯ್ಯನವರ ಕುರ್ಚಿಗೆ ಏನಾದರೂ ನಾವು ಕೈ ಹಾಕಿಬಿಟ್ರೆ ಅಹಿಂದ ನಾಯಕರು ಒಂದಿಷ್ಟು ರೊಚ್ಚಿಗೇಳುವಂಥ ಸಾಧ್ಯತೆ ಇದೆ, ಸಂಘಟನೆಗಳು ರೊಚ್ಚಿಗೇಳುವಂಥ ಸಾಧ್ಯತೆ ಇದೆ, ರಾಜ್ಯದಲ್ಲಿ ನಾವು ಅಧಿಕಾರವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಬೇಡವೇ ಬೇಡ, ಸಿದ್ದರಾಮಯ್ಯನವರ ಕುರ್ಚಿಗೆ ಕೈ ಹಾಕೋದೇ ಬೇಡ ಅಂತ ಹೈಕಮಾಂಡ್ ನಾಯಕರಿಗೆ ಒಂದು ರೀತಿಯಾದಂಥ ಅಸ್ತ್ರ ಸಿಕ್ಕಾಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಎರಡು ಸಾವಿರ ಇಪ್ಪತ್ತೆಂಟರ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ನೇತೃತ್ವದಲ್ಲಿ ಚುನಾವಣೆ ಹೋಗೋಣ, ಮುಂದಿನ ಸಿ ಎಂ ಯಾರು ಅಂತಂದ್ರೆ ಅದು ಇಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ D C M D K Shivakumar ಅವರು. ಅಂತಂದ್ರೆ ಈಗ ಡಿ ಕೆ ಶಿಯ ಕನಸಿಗೆ ಸಂಪೂರ್ಣವಾಗಿ ನೀರು ಎರಚುವ ಕೆಲಸ ಆಗೋಗ್ಬಿಡ್ತಾ. ಸೊ ಎರಡೂವರೆ ವರ್ಷಗಳ ಕಾಲ ನಾನು ಅಧಿಕಾರವನ್ನ ಮಾಡಬೇಕು, ಸಿ ಎಂ ಸಿದ್ದರಾಮಯ್ಯನವರು ಇರಬೇಕಾದಂಥ ಸಂದರ್ಭದಲ್ಲೇ ನನ್ನ ಪವರ್ ಏನು, ನನ್ನ ತಾಕತ್ತೇನು, ನಾನು ಕೂಡ ಒಂದಿಷ್ಟು ಸಂಘಟನೆಯನ್ನ ಮಾಡಬಹುದು, ನಾನು ಕೂಡ ಸಿ ಎಂ ಸ್ಥಾನವನ್ನ ನಿಭಾಯಿಸಬಹುದು, ನಾನು ಕೂಡ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಟ್ಕೊಂಡಂತಹ ಒಂದಿಷ್ಟು ಕನಸುಗಳು ಎಲ್ಲವೂ ಕೂಡ ನೀರು ಪಾಲಾಗೋಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಏನು ಕಥೆನೆ. ಯಾಕಂತಂದ್ರೆ ಇದು ರಾಜಕೀಯದಲ್ಲಿ ಯಾರೂ ಶತ್ರು ಅಲ್ಲ, ಯಾರೂ ಮಿತ್ರರು ಅಲ್ಲ ಅನ್ನುವಂಥ ಮಾತುಗಳಿದ್ದಾವೆ. ಅದರ ಜೊತೆಗೆ ರಾಜಕೀಯದಲ್ಲಿ ಯಾರೂ ಕೂಡ ಸನ್ಯಾಸಿಗಳಲ್ಲ. ಸಹಜವಾಗಿ ಗಮನಿಸ್ತಾ ಹೋದರೆ ಎಲ್ರಿಗೂ ಕೂಡ ಅಧಿಕಾರ ಅನ್ನುವಂಥದ್ದು ಬೇಕು, ನಾನು ಕೂಡ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ಆಸೆ ಇರುತ್ತೆ. ಪ್ರತಿಯೊಬ್ಬ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಂಥ ಪ್ರತಿಯೊಬ್ಬ ನಾಯಕನಿಗೂ ಕೂಡ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು, ಅಟ್ಲೀಸ್ಟ್ ಒಂದು ದಿನಕ್ಕಾದರೂ ಕೂಡ, ಏಕದಿನದ ಸಿ ಎಂ ಆದರೂ ಕೂಡ ನಾನು ಆಗಬೇಕು ಅನ್ನುವಂಥದ್ದು ಆಸೆ ಇರುತ್ತೆ. ಬಟ್ ಆ ಎಲ್ಲ ಆಸೆಗಳಿಗೆ D C M D K Shivakumar ಅವರ ಕನಸುಗಳಿಗೆ ನೀರು ಎರಚುವಂಥ ಕೆಲಸ ಆಗೋಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬಲ್ ಟಿವಿ.